Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಂಗಳವಾರ, ಕಾರ್ತೀಕ ಮಾಸದಲ್ಲಿ ಬರುವ ಮಂಗಳವಾರಕ್ಕೆ ತುಂಬ ವಿಶೇಷತೆಯನ್ನು ನಾವು ಪರಿಗಣನೆಗೆ ತಗೊಳ್ತೀವಿ ಸ್ನೇಹಿತರೆ. ಆ ದಿನ ಏಕಾದಶಿ ಕೂಡ ಬಂದಿರೋದು ಇನ್ನಷ್ಟು ವಿಶೇಷತೆ ಇರುತ್ತೆ. ನಮಗೆ ಎಷ್ಟೇ ಸಮಸ್ಯೆಗಳಿದ್ದರೂ, ಎಷ್ಟೇ ದೊಡ್ಡ ಅಪಾಯಗಳಿಂದ ನಾವು ಒಂದು ಕಷ್ಟಗಳನ್ನು ಪಡ್ತಾ ಇದ್ದರೆ ಈ ಏಕಾದಶಿಗಳನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸುಮಾರು ಜನಕ್ಕೆ ಈ ಹಣಕಾಸಿನ ಸಮಸ್ಯೆಗಳು, ಕೋರಿಕೆಗಳು ತೀರ್ತಾ ಇಲ್ಲ, ಬಹು ವರ್ಷಗಳಿಂದ ನಾವು ಪಡ್ತಾ ಇರುವ ಕಷ್ಟಗಳು ಅಷ್ಟಿಷ್ಟಲ್ಲ ಅಂತಂದ್ಬಿಟ್ಟು ಯಾರು ಹೇಳ್ಕೊಳ್ತಾರೆ ನೋಡಿ. ಹಾಗೂ ಇನ್ನೂ ಆರೋಗ್ಯ ಸಮಸ್ಯೆಗಳು ಅಂತ ಹೇಳ್ತೀವಿ ನೋಡಿ ಸ್ನೇಹಿತರೆ, ದೊಡ್ಡ ಕಾಯಿಲೆಗಳು ಕೂಡ ನಮಗೆ ಎಷ್ಟೇ ಹಾಸ್ಪಿಟ್ಲಲ್ಲಿ ನೋಡಿಸಿದ್ರು ಮೆಡಿಸನ್ನಲ್ಲಿ ವರ್ಕ್ ಆಗ್ತಾ ಇಲ್ಲ ಅನ್ನುವಂಥವರು ಕೂಡ ಏಕಾದಶಿಗಳನ್ನು ತಪ್ಪದೇ ಫಾಲೋ ಮಾಡಿ ನೋಡಿ. ಆವತ್ತು ಉಪವಾಸ ಇದ್ದು ನಾವು ಪೂಜೆ ಮಾಡೋದ್ರಿಂದ ನಮ್ಮ ಕೋರಿಕೆಗಳು ಬಹಳ ಬೇಗ ನೆರವೇರುತ್ತೆ. ಯಾಕೆ ಅಂದರೆ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣ ಸಮೇತ ಏಕಾದಶಿಯ ದಿನ ಯಾರು ಉಪವಾಸ ಇರ್ತಾರೋ ಅವರ ಮನೆಗೆ ತಪ್ಪದೆ ಅವರಿಬ್ಬರು ಬಂದೇ ಬರ್ತಾರೆ ಅನ್ನುವ ಬಹಳ ದೊಡ್ಡ ನಂಬಿಕೆ ಸ್ನೇಹಿತರೆ. ಎಲ್ರಿಗೂ ಉಪವಾಸ ಇರೋದಕ್ಕಾಗೋದಿಲ್ಲ, ಯಾಕಂದರೆ ತಿಂಗಳಲ್ಲಿ ನಾವು ಒಂದು ದಿನನಾದರೂ ಆರೋಗ್ಯ ದೃಷ್ಟಿಯಿಂದ ಉಪವಾಸ ಅನ್ನೋದು ಇದ್ದಾಗ ನಾವು ತುಂಬ ಆರೋಗ್ಯಯುತವಾಗಿರ್ತೀವಿ. ನಮ್ಮ ಮೈಂಡು ಅಂದರೆ ನಾವು ಏನು ಥಿಂಕ್ ಮಾಡ್ತೀವಿ ನೋಡಿ, ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡುತ್ತೆ. ಯಾವ ರೀತಿ ನಾವು ಯೋಚನಾ ಶಕ್ತಿಯನ್ನು ಬೆಳೆಸ್ಕೊಳ್ತೀವಿ ಅನ್ನೋದು ಕೂಡ ತುಂಬ ಮುಖ್ಯ ಆಗುತ್ತೆ. ಅದಕ್ಕೋಸ್ಕರ ಆರೋಗ್ಯಕ್ಕೂ ಹಾಗೂ ನಮ್ಮ ಜೀವನದಲ್ಲಿ ನಡೀತಾ ಇರುವಂಥ ಕಷ್ಟಗಳಿಗೆ, ಸಮಸ್ಯೆಗಳು ಅಂತ ಜಾಸ್ತಿ ಆದಾಗ ಮಾಡಿಕೊಳ್ಳುವ ಪರಿಹಾರಗಳಿಗೆ ಏಕಾದಶಿ ಬಂದು ತುಂಬ ಹೇಳು ಮಾಡಿಸಿದ ಒಂದು ದಿನ ಅಂತ ಹೇಳ್ಬಹುದು. ಅದಕ್ಕೆ ತಪ್ಪದೆ ಏಕಾದಶಿಗಳ ದಿನ ಒಂದು ವಿಶೇಷತೆಯ ಬಗ್ಗೆ ಗೊತ್ತಿರುವಂಥವರು ಯಾರೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ ಸ್ನೇಹಿತರೆ. ನೀವುಗಳು ಈ ದಿನ ತಪ್ಪದೆ ಮಹಾವಿಷ್ಣುವಿಗೆ ಹಾಗೂ ಲಕ್ಷ್ಮೀ ದೇವರಿಗೆ ಯಾವಾಗಲೂ ಅಷ್ಟೇ ಸುಗಂಧಭರಿತವಾದ ದ್ರವ್ಯಗಳಿಂದ ಅಲಂಕಾರ ಮಾಡೋದು, ಪೂಜೆ ಮಾಡೋದು. ಅವ್ರಿಗೆ ತುಂಬ ಅಲಂಕಾರ ಪ್ರಿಯ ವಿಷ್ಣು ಸ್ವಾಮಿ. ಅದಕ್ಕೆ ಫೋಟೋ ಏನಾದರೂ ಇದ್ದರೆ ಕ್ಲೀನಾಗಿ ನೀವು ಒರೆಸ್ಬಿಟ್ಟು ಕೆಂಪು ಗುಲಾಬಿಗಳು ಅಂದರೆ ತುಂಬ ಪ್ರೀತಿ, ಅದನ್ನು ಇಟ್ಟು ಅಲಂಕಾರ ಮಾಡಿ ನಿಮ್ಮ ಮನೆಯಲ್ಲಿ ಒಡವೆಗಳಿದ್ದರೆ ಆ ಒಡವೆಗಳನ್ನು ನೀವು ಅರಿಶಿಣದ ನೀರಲ್ಲಿ ತೊಳೆದು ಇಟ್ಟು ಎಷ್ಟು ಅಲಂಕಾರ ಮಾಡ್ತೀರೋ ಅಷ್ಟು ವಿಷ್ಣು ಸ್ವಾಮಿ ಪ್ರಸನ್ನನಾಗ್ತಾನೆ ಸ್ನೇಹಿತರೆ. ಇಲ್ಲ ನಾವು ಒಡವೆಗಳೆಲ್ಲನೂ ನಮ್ಮ ಮನೆಯಲ್ಲಿ ನಾವು ಸರಳ ವಿಧಾನದಲ್ಲೂ ಕೂಡ ಪರಿಹಾರಗಳನ್ನು ಮಾಡ್ಕೊಳ್ಬಹುದಲ್ವಾ ಅಂತಂದ್ಬಿಟ್ಟು ಕೆಲವೊಬ್ಬರು ಕೇಳ್ತಾರೆ. ಅಂಥವ್ರಿಗೂ ಕೂಡ ನೀವು ಯಾವ ರೀತಿಯ ಪೂಜೆ ಮಾಡಲಿ ಬಿಡಲಿ, ಈ ದಿನ ತಿಳಿಸ್ತಾ ಇರುವಂಥ ಈ ಪರಿಹಾರ ಬಂದು ಯಾವಾಗಲೂ ಅಷ್ಟೇ ಶ್ರೀಮನ್ನಾರಾಯಣನಿಗೆ ಹಾಗೂ ಲಕ್ಷ್ಮೀ ದೇವರಿಗೆ ನಾವು ಒಂದು ನೈವೇದ್ಯ ಮಾಡುವುದರಿಂದ ಹಿಡಿದು ಪೂಜೆಗೆ ಬಳಸುವ ಸಾಮಗ್ರಿಗಳಲ್ಲಿ ತುಂಬ ಪ್ರಾಧಾನ್ಯವಾಗಿ ನಾವು ಏಲಕ್ಕಿಯನ್ನು ತಗೊಳ್ತೀವಿ. ಈ ಏಲಕ್ಕಿಯನ್ನು ಪರಿಗಣನೆಗೆ ಯಾಕೆ ತಗೊಳ್ತೀವಿ ಅಂದರೆ, ಈ ಹಣಕಾಸಿನ ಸಮಸ್ಯೆಗಳು ಅನ್ನೋದು ಬೇಗ ಬಗೆಹರಿಯುವುದಕ್ಕೆ ಹಾಗೂ ನಿಂತಿರುವ ಕಾರ್ಯಗಳು ಬೇಗನೆ, ಅಂದರೆ ನಮಗೆ ಮನೆಯಲ್ಲಿ ಮಂಗಳ ಕಾರ್ಯಗಳು ಅನ್ನೋದು ನಡೀತಾ ಇಲ್ಲ, ಯಾವಾಗಲೂ ಕಷ್ಟಗಳು ಅನ್ನೋದೇ ಇದೆ ಅಂತ ಸುಮಾರು ಜನ ಅಂದ್ಕೊಳ್ತಾ ಇರ್ತೀರ ನೋಡಿ. ಅವರೆಲ್ಲನೂ ಈ ಏಕಾದಶಿಯನ್ನು ಫಾಲೋ ಮಾಡಿ ಸ್ನೇಹಿತರೆ. ಉಪವಾಸ ಇರೋದಕ್ಕೆ ನಮಗೆ ಆಗುತ್ತೆ ಅನ್ನೋರು, ಚಿಕ್ಕ ಮಕ್ಕಳು, ಗರ್ಭಿಣಿಯರು, ಮೆಡಿಸನ್ನು ತಗೊಳ್ತಾ ಇರುವಂಥವರು, ಅವರೆಲ್ಲನೂ ಈ ಉಪವಾಸಗಳನ್ನೆಲ್ಲ ಇದ್ದು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಏಕೆಂದರೆ ಆಮೇಲೆ ಬೇರೆ ರೀತಿ ಅವ್ರಿಗೆ ಆ ಒಂದು ಎಫೆಕ್ಟ್ ಅನ್ನೋದಾಗುತ್ತೆ. ಅದಕ್ಕೋಸ್ಕರ ಉಪವಾಸ ಅನ್ನೋದು ನಾವು ದೇವರಿಗೆ ಹತ್ತಿರ ಆಗ್ತೀವಿ ಅನ್ನುವ ನಂಬಿಕೆ. ಅದಕ್ಕೋಸ್ಕರ ನೀವು ಆದರೆ ಮಾಡ್ಕೊಳ್ಳಿ, ಉಪವಾಸ ಇಲ್ಲ ಅಂದರೂ ಕೂಡ ಪರಿಹಾರನ ಈ ದಿನ ಹೇಳ್ತಾ ಇದ್ದೀನಿ. 21 ಏಲಕ್ಕಿ ನೀವು ಸ್ವಲ್ಪ ಅರಿಶಿಣದ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಏಲಕ್ಕಿಯನ್ನು ಅದರೊಳಗಡೆ ಹಾಕಿ ತೆಗೆದುಬಿಟ್ಟು ಹಾರ ಮಾಡಿ ವಿಷ್ಣು ಅಥವಾ ಲಕ್ಷ್ಮೀ ದೇವರಿಗೆ ಹಾರ ಮಾಡಿ ಹಾಕಬಹುದು. ಹಾರ ಮಾಡೋದಕ್ಕೆ ನಮಗೆ ಬರೋದಿಲ್ಲ, ಹಾರ ಮಾಡಿ ನಾವು ಮಾಡೋದಕ್ಕೆ ಸಮಯ ಇಲ್ಲ ಅನ್ನೋರು ಕೂಡ ಎಷ್ಟೋ ಜನ ಇದ್ದಾರೆ. ಅವ್ರಿಗೆ ಮತ್ತೊಂದು ಪರಿಹಾರನ ಇಲ್ಲಿ ಹೇಳ್ತಾ ಇದ್ದೀನಿ. ವೀಳ್ಯದೆಲೆ ತಗೊಳ್ಳಿ ಅಥವಾ ನಿಮ್ಮ ಮನೆಯ ಹತ್ತಿರ ದಾಸವಾಳದ ಎಲೆ ಏನಾದರೂ ಇದ್ದರೆ ಅದನ್ನು ತಗೊಳ್ಬಹುದು, ಇಲ್ಲಾಂದರೆ ಅರಳಿ ಮರದ ಎಲೆ ತಗೊಳ್ಬಹುದು. ತುಂಬ ವಿಶೇಷವಾಗಿ ಇರುತ್ತೆ. ನಿಮಗೇನಾದರೂ ಈ ಏಕಾದಶಿಯ ದಿನ ಅರಳಿ ಮರದ ಎಲೆ ಏನಾದರೂ ಸಿಕ್ಕಿದ್ರೆ ನಿಜವಾಗ್ಲೂ ನೀವು ತುಂಬ ಪುಣ್ಯವಂತರು ಅಂತಲೇ ಹೇಳ್ಬಹುದು. ಸಿಗಲಿಲ್ಲ ಅಂದರೆ ನಮಗೆ ಎನಿ ಟೈಮ್ ಹತ್ತಿರದಲ್ಲೇ ಸಿಗುವಂಥ ಒಂದು ವೀಳ್ಯದೆಲೆಯನ್ನು ತಗೊಳ್ಬಹುದು. ಆ ವೀಳ್ಯದೆಲೆಯಲ್ಲಿ ನೀವು 7 ಏಲಕ್ಕಿಯನ್ನು ಹಾಕಿಬಿಟ್ಟು ಅದನ್ನು ಫೋಲ್ಡ್ ಮಾಡಿಬಿಟ್ಟು ನಿಮಗೇನು ಸಮಸ್ಯೆ ಇರುತ್ತೆ ನೋಡಿ ಸ್ನೇಹಿತರೆ, ಹಣಕಾಸಿನ ಸಮಸ್ಯೆ ಇರಬಹುದು ಅಥವಾ ನಿಮ್ಮ ಮನೆಯಲ್ಲಿ ತುಂಬ ಜನಕ್ಕೆ ನಾವು ಮನೆಯಲ್ಲಿ ಈ ರೀತಿ ಪರಿಹಾರಗಳನ್ನ ಮಾಡಿಕೊಂಡ್ರೆ ಬದಲಾವಣೆ ಆಗುತ್ತಾ ಅಂತ ಅನ್ನಿಸ್ಬಹುದು. ನೀವು ಮಾಡ್ಕೊಂಡು ನೋಡಿ. ಅದಕ್ಕೂ ಮುಂಚೆ ಕ್ವಶನ್ ಮಾಡ್ಕೊಳ್ಳೋದಕ್ಕೆ ಮುಂಚೆ ನೀವು ಒಮ್ಮೆ ಪ್ರಯತ್ನ ಪಟ್ಟಾಗ ನಿಮಗೆ ಅದರಿಂದ ಆಗುವ ಚೇಂಜಸ್ಸನ್ನು ನೀವೇ ಕಾಣಬಹುದು ಸ್ನೇಹಿತರೆ. ತಪ್ಪದೆ ಈ ಪರಿಹಾರಗಳೆಲ್ಲ ನಮಗೆ ನಿಜವಾಗ್ಲೂ ಕೈ ಹಿಡಿಯುತ್ತೆ. ಒಂದೊಂದೇ ಬದಲಾವಣೆ ಅನ್ನೋದು ಆಗ್ತಾ ಬರುತ್ತೆ. ನಾವು ಕೂಡ ತುಂಬ ಸ್ಥಿತಿವಂತರಾಗುವ ಮಟ್ಟಕ್ಕೆ ಈ ಪರಿಹಾರಗಳು ಕರ್ಕೊಂಡೋಗುತ್ತೆ. ಅದಕ್ಕೆ ಹೇಳ್ತಾ ಇರುವಂಥದ್ದು, ಈ ಏಕಾದಶಿ ದಿನಗಳಲ್ಲಿ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಯಾಕಂದರೆ ಈ ವಸ್ತುಗಳು ತುಂಬ ಇಷ್ಟ ಲಕ್ಷ್ಮೀದೇವಿಗೆ ಹಾಗೂ ಶ್ರೀಮನ್ನಾರಾಯಣನಿಗೆ. ಇದನ್ನು ನಾವು ಮಾಡಿಕೊಂಡಾಗ ಅವರು ಪ್ರಸನ್ನರಾಗ್ತಾರೆ. ಅದಕ್ಕೆ ನೀವು ಹಾರ ಮಾಡಿ, ಏಲಕ್ಕಿ ಹಾರ ಮಾಡಿ ಹಾಕೋದಕ್ಕೆ ಆಗುತ್ತೆ ಅನ್ನೋರಾದರೆ ಮಾಡಿ, ಆಗಲಿಲ್ಲ ನಮಗೆ ಅನ್ನೋರು ನಾನು ಇಲ್ಲಿ ವೀಳ್ಯದೆಲೆ ಅಥವಾ ಅರಳಿ ಎಲೆಯ ಬಗ್ಗೆ ತಿಳಿಸ್ತಾ ಇದ್ದೀನಿ. ಅದರಲ್ಲಿ ನೀವು 7 ಏಲಕ್ಕಿಯನ್ನು ಹಾಕಿಬಿಟ್ಟು ಅದ್ರ ಒಳಗಡೆ ಪಚ್ಚ ಕರ್ಪೂರ ಸ್ವಲ್ಪ ಹಾಕಿ. ಪಚ್ಚ ಕರ್ಪೂರ ಇಲ್ಲ ಅಂದರೆ ನಿಮ್ಮ ಮನೆಯಲ್ಲೇ ಇರುವಂಥ ಕರ್ಪೂರವನ್ನು ಸ್ವಲ್ಪ ಹಾಕಿ. ಹಾಕ್ಬಿಟ್ಟು ಅದನ್ನು ಫೋಲ್ಡ್ ಮಾಡಿಬಿಟ್ಟು ನಿಮ್ಮ ಕೈಯಲ್ಲಿ ಇಟ್ಕೊಂಡು ನೀವು ಸಂಕಲ್ಪ ಮಾಡ್ಕೊಳ್ಳಿ. ಏನು ನಿಮಗೆ ಸಮಸ್ಯೆಗಳಿರುತ್ತೋ, ಆರೋಗ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಒಂದು ಜಮೀನಿನ ಸಮಸ್ಯೆ, ಮತ್ತೊಂದು ಏನೋ ನಿಮ್ಮ ಕೆಲಸದ ಸಮಸ್ಯೆ, ಅದು ಯಾವುದೇ ಇರಬಹುದು. ಆ ಸಮಸ್ಯೆ ಒಂದು ಮುಖ್ಯವಾಗಿರುವಂಥದ್ದನ್ನು ಕೇಳಿಕೊಂಡು ನೀವು ವಿಶೇಷ ದಿನಗಳು ಅನ್ನೋದು ಪ್ರತಿದಿನ ಯಾವುದೋ ಒಂದು ರೂಪದಲ್ಲಿ ನಮ್ಗೆ ಬರ್ತಾನೆ ಇರುತ್ತೆ. ಆಗ ನೀವು ಒಂದೊಂದು ದಿನ ಒಂದೊಂದು ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಬಹುದು. ಇದನ್ನು ಮಾಡ್ಕೊಳ್ಳಿ. ಆಮೇಲೆ ಅದನ್ನು ಲಕ್ಷ್ಮೀದೇವಿ ಅಥವಾ ಶ್ರೀಮನ್ನಾರಾಯಣನ ಫೋಟೋ ಇದ್ದರೆ ಇಡಬಹುದು, ಇಲ್ಲಾಂದರೆ ದೇವ್ರ ಮನೆಯಲ್ಲಿ ನೀವು ಸ್ವಲ್ಪ ಕಾಲ ಅಂದರೆ ಆ ದಿನ ಪೂರ್ತಿ ಇಟ್ಟುಬಿಡಿ. ಇಟ್ಟುಬಿಟ್ಟು ಮಾರನೇ ದಿನ ತಗೊಳ್ಳಿ. ನಾವು ದೇವ್ರ ಮನೆಗೆ ಹೋಗೋದಕ್ಕಾಗೋದಿಲ್ಲ ಅನ್ನೋರು ಕೂಡ ಸೇಮ್ ಪರಿಹಾರನ ಮಾಡ್ಕೊಳ್ಬಹುದು. ದೇವ್ರ ಮನೆಯಲ್ಲಿ ಬಿಟ್ಟು ನೀವು ಹಂಗೆ ಬೇರೆ ಕಡೆ ಕೂಡ ಕುತ್ಕೊಂಡು ಮಾಡಿಕೊಂಡು ಇದನ್ನು ಒಂದು ದಿನ ಹಂಗೆ ಬಿಟ್ಟು ಆಮೇಲೆ ಅದನ್ನು ತೆಗೆದುಬಿಟ್ಟು ಏಲಕ್ಕಿಗಳನ್ನು ನೀವು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ, ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಇನ್ನು ಎಲೆಯನ್ನು ಪಾಟ್ಗಳ ಹತ್ರ ಹಾಕಿಬಿಡಿ. ಈ ಪರಿಹಾರ ಏಕಾದಶಿಯ ದಿನ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಇಷ್ಟೇ ಸುಲಭವಾಗಿ ಸ್ನೇಹಿತರೆ.